ಬೆಳಗಾಯಿತು, ಗಂಟೆ ಬಾರಿಸಿತು, ಶಾಲೆಯಲ್ಲಿ ಹೊಸ ದಿನವು. ಸೂರ್ಯನು ನಗಲು, ಬಾಗಿಲು ತೆರೆಯಲು, ಹಸಿರು ದಾರಿಯಲಿ ಪಯಣವು.
ಪುಸ್ತಕದ ಭಾರ ಚಿಕ್ಕದಾದರೂ ಮನಸ್ಸಿನಲ್ಲಿ ಕುತೂಹಲದಲ್ಲಿ.
ಅಮ್ಮನ ಕೈ ಬಿಟ್ಟು ಓಡಿ ಬರುವೆವು ಗೆಳೆಯರ ನಗುವಿನ ಗುಂಪಿನಲ್ಲಿ.
ಶಿಕ್ಷಕರ ಸ್ವಾಗತ, ಪ್ರೀತಿಯ ಆಹ್ವಾನ, ವಿದ್ಯೆಯ ದೇವಿಯ ಮಂದಿರವು.
ಶಿಸ್ತಿನ
ಹಾಯ್, ಹಲೋ, ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದಿದ್ದೇವಪ್ಪ ಅಂತಂದರೆ ವಿಜಯಪುರದಲ್ಲಿ. ಆ, ನೋಡಿ ಸ್ನೇಹಿತರೆ, ಅಕ್ಕಮಹಾದೇವಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ಗೆ ನಾವು ಆ, ಭಾಳಷ್ಟು ಸ್ಕೂಲ್ ಇದೆ ವಿಜಯಪುರದಲ್ಲಿ, ಬಟ್ ಇದರದ ಒಂದು ಸ್ಕ್ ವಿಶೇಷವಾದಂಥ ಸ್ಕೂಲ್ ಇದು. ಮಕ್ಕಳಿಗೆ, ತಮ್ಮ ಮಕ್ಕಳಿಗೆ ಬಹಳ ನೀಡಿರ್ತಕ್ಕಂಥ ವಿಜಯಪುರದಲ್ಲಿ ಒಂದು ಸ್ಕೂಲ್ ಇದೆ. ಅದ್ರ ಬಗ್ಗೆ ನಾವೊಂದು ಸಂಕ್ಷಿಪ್ತವಾಗಿ ನಿಮ್ಮ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸರ್ ನಮಸ್ತೆ.
Welcome sir, welcome sir.
Sir sir ಏನು ತಮ್ಮ ಸ್ಕೂಲಿಂದ ತುಂಬಾ ಮಾಹಿತಿ ದೊರಕಿದೆ ನಮಗೆ.
ಹಾಂ.
ವಿಜಯಪುರದಲ್ಲಿ ತಮ್ಮ ಸ್ಕೂಲ್ ಬಗ್ಗೆ ನಾವು ತುಂಬಾ ಕೇಳ್ಪಟ್ಟಿದ್ದೀವಿ.
ಹಾಂ.
ಸರ್, ಸ್ವಲ್ಪ ನಮ್ಮ ಸ್ಕೂಲ್ ಬಗ್ಗೆ ಮಾಹಿತಿ ಕೊಡ್ತೀರಾ ನಮ್ಮ ವ್ಯೂವರ್ಸ್ಗೆ?
ಈ ವರ್ಷ ನಮ್ಮ ಸ್ಕೂಲು ಶ್ರೀ ಅಕ್ಕಮಹಾದೇವಿ ಹಿರಿಯ ಪ್ರಾಥಮಿಕ ಶಾಲೆ, ವಿಜಯಪುರ. ನಮ್ಮ ಸ್ಕೂಲಲ್ಲಿ ಅತ್ಯಂತ ಬಹಳ ಕಡಿಮೆ ಇದರಿಂದ ಬೆಳವಣಿಗೆ ಆದದ್ದು ಹಂತ ಹಂತವಾಗಿ. ಅದರೊಳಗೆ ನಮ್ಮ ಸ್ಕೂಲಲ್ಲಿ ನರ್ಸರಿಯಿಂದ ಟೆಂತ್ ತನಕನೂ ಪರ್ಮಿಷನ್ ಇದೆ. ನರ್ಸರಿ ಟು ಟೆಂತ್ ತನಕ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತೀವಿ. ಕನ್ನಡ ಮೀಡಿಯಮ್.
ಸರ್, ಏನ್ ಫೆಸಿಲಿಟಿ ಇದೆ ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ ತಮ್ಮ ಸ್ಕೂಲ್ ಬಗ್ಗೆ?
ಬನ್ನಿ sir.
Sir, nursery sir school ಇದು?
ನರ್ಸರಿ, ಹಾಂ, nursery.
Okay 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 sir, U K G ಅಂತ ಸ್ಟಾರ್ಟ್ ಆಗಿ ಟೆಂತ್ ವರೆಗೂ ತಾವು ಕ್ಲಾಸನ್ನು ನಡೆಸ್ತಾ ಇದ್ದೀರಾ.
ಹಾಂ, ಕ್ಲಾಸ್.
ಒಳ್ಳೆ ಒಳ್ಳೆ ಬೆಸ್ಟ್ ಆಪರ್ಚುನಿಟಿ ಸರ್ ಇದು. ಸರ್, ನಡಿ ಸರ್, ಕ್ಲಾಸ್ ಯಾವ ಥರ ಮಾಡ್ತಾರೆ?
ಕ್ಲಾಸ್.
ಚಿಲಿಪಿಲಿ ಮಾತು, ಕೇಕೆಯ ಸದ್ದು ಹೊಸ ಹರ್ಷವ ತಂದಿದೆ.
ಲಗೋರಿ, ಕಬಡ್ಡಿ, ಓಡಿ ಬಂದವನಿಗೆ ಎಷ್ಟೊಂದು
ಇದು
Can you follow you?
ಆಟಗಳ
ಇವರು ಸರೋಜಿನಿ ಮಠಪತಿ ಅಂತೇಳಿ, ನರ್ಸರಿ ಮತ್ತು L K G class.
ನಮಸ್ಕಾರ. L K G.
ಕಂಡಕ್ಟ್ ಮಾಡ್ತಾರೆ.
ಮೇಡಮ್, ಎಷ್ಟು ಜನ ಮಕ್ಕಳಿದ್ದಾರೆ?
ನನ್ನ ಕ್ಲಾಸ್ನಾಗ ಟ್ವೆಂಟಿ ಒನ್ ಅದಾರೆ sir.
Twenty one ಮಕ್ಕಳಿದ್ದಾರೆ.
Twenty one.
ನಮ್ಗೆ ಏನು ಕಲಿಸ್ತೀರಾ ಮಕ್ಕಳಿಗೆ?
ಮಕ್ಕಳಿಗೆ ಬೇಸಿಕ್ ಆಗಿ ಅಲ್ಫಾಬೆಟಿಕ್ಕು, ಆಮೇಲೆ ಸ್ವರ ವ್ಯಂಜನಗಳು, ಬಳ್ಳಿಗಳು, ಆಮೇಲೆ ನಂಬರ್ಸು, ಆಮೇಲೆ ಟೇಬಲ್ಸು, ಆಮೇಲೆ ಒನ್ ಟು ನಂಬರು.
Yes, okay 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 ಇದೇನು ಮೇಡಮ್ ವಿಶೇಷ ಅನಿಸ್ತಾ ಇದೆ ನಮಗೆ?
ವಿಶೇಷ ಅಂದರೆ ಮಕ್ಕಳಿಗೆ ರ್ಯಾಮ್ಸ್ ಅದು ಎಲ್ಲ ನಾವು ಟಿ ವಿ ಮುಖಾಂತರ ಮಕ್ಕಳಿಗೆ ಯೂಟ್ಯೂಬ್ ಮುಖಾಂತರ ಅವನ್ನ ಕಲಿಸ್ತಾ ಇರ್ತೀವಿ.
ಓಹೋ, Full technology.
ಹಾಂ, ಅಂಡ್ ಅವಕ್ಕೆ
ಇಲ್ಲಿಂದ ಅವ್ರ ಬೇಸ್ ಆನ್ವರ್ಡ್ಸ್ ಅವ್ರಿಗೆ ಸ್ವಲ್ಪ ಫೋನಿಕ್ಸ್ ಕ್ಲಾಸಸ್.
ದಾಟಿ ಮೇಲೆನೆ ಕೂಡಿ.
ಈಗ ನರ್ಸರಿ ನರ್ಸರಿ ಅಂದ್ರೆ ಕೆಳಗಿನ ತನ ಗುಣಮಟ್ಟದಿಂದ ನಾವು ಹೆಚ್ಚು ಮಾಡ್ಕೊಂತ ಬಂದ್ರೆ ಇದು ಆಗ್ತದೆ ಅಂತ ಹೇಳಿ ಕೆಳಗಿನ ಕ್ಲಾಸ್ ಇಟ್ಕೊಂಡು ನಾವು ಸ್ಮಾರ್ಟ್ ಕ್ಲಾಸಸ್ ಅನ್ನ ಮಾಡಿದ್ವಿ.
ನೋಡಿ ವ್ಯೂವರ್ಸ್, ಎಷ್ಟೊಂದು ಚೆನ್ನಾಗಿದೆ ಸ್ಕೂಲಪ್ಪ ಅಂತಂದ್ರೆ ಮಕ್ಕಳ ಭವಿಷ್ಯವನ್ನ ಯಾವ ತರ ರೂಪಿಸ್ಬೇಕಂತ. ಇವಾಗ ಎಲ್ಲೇ ಹೋದ್ರು ಕೂಡ ಟೆಕ್ನಾಲಜಿ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನೋಡಿ ಒಂದು ಎಲ್ ಇ ಡಿ ಟಿವಿಯನ್ನ ಹಾಕಿ ಸ್ಮಾರ್ಟ್ ಕ್ಲಾಸ್ ಅನ್ನ ನಮ್ಮ ನರ್ಸರಿ ಮಕ್ಕಳಿಗೆ ಶುರು ಮಾಡ್ಬಿಟ್ಟಿದ್ದಾರೆ.
ಸ್ಮಾರ್ಟ್ ಕ್ಲಾಸ್.
ಹೌದಲ್ಲ? ಎಷ್ಟು ಚೆನ್ನಾಗಿದೆ ಅಲ್ಲ ಮೇಡಮ್? ಓಕೆ ಮೇಡಮ್, ತಾವು ಎಷ್ಟು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ನಾನಿಲ್ಲ ಏಳು ಎಂಟು ವರ್ಷ ಆಯ್ತು ಸರ್.
ಎಂಟು ವರ್ಷದಿಂದ ವರ್ಕ್.
ವರ್ಷದಿಂದ.
ಓಕೆ, ಒಳ್ಳೆ ಅನುಭವ ಇದೆ.
ಹಾಂ ಸರ್, ಇದೆ ಸರ್.
ಓಕೆ, ಮಕ್ಕಳು ತುಂಬಾ ಅಳತೆ ಮಾಡ್ತಾ ಇರ್ತಾರೆ, ಅವರೆಲ್ಲ ಮ್ಯಾನೇಜ್ ಮಾಡ್ಕೋಬೇಕು, ಹೌದಲ್ಲ madam?
ಇರ್ತಾರೆ ಸರ್, ಎರಡು ಮಕ್ಳು ಇರ್ತಾವ, ಅವನು ಅದಾವ ಅವನು.
Okay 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 sir, next class.
ಚಿಲಿಪಿಲಿ ಮಾತು ಕೇಕೆಯ ಸದ್ದು ಹೊಸ ಹರ್ಷವ ತಂದಿದೆ.
ಲಗೋರಿ ಕಬಡ್ಡಿ ಓಡಿ ಬಂದವನಿಗೆ ಎಷ್ಟೊಂದು ಆಟಗಳ ಸರಣಿಯು.
Sir, ಮೇಲ್ಗಡೆ ಕ್ಲಾಸ್ ಇಲ್ಲಿ ಒನ್ ಟು ಓಕೆ
ಹಾ, ಮೇಲ್ಗಡೆ ಕ್ಲಾಸ್. ಇಲ್ಲಿ ಒನ್ ಟು ಥರ್ಡ್, ಆಮೇಲೆ four, six, seven, eight, nine nine ಮೇಲ್ಗಡೆ.
ಮೇಲ್ಗಡೆ. ಓಕೆ ಬನ್ನಿ ಸರ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದು?
ಹಾ, ಇಲ್ಲಿಂದ start class room sir.
Second floor sir ಇದು?
ಹಾ, ಸೆಕೆಂಡ್.
ಸರ್, ನಾನು ಕೇಳಲ್ಪಟ್ಟೆ ಹಾಸ್ಟೆಲ್ ಕೂಡ ಫೆಸಿಲಿಟಿ ಇದೆ ಇಲ್ಲಿ.
ಹಾಸ್ಟೆಲ್ ಕೂಡ ಇದೆ.
ವಾವ್, ತುಂಬಾ ಚೆನ್ನಾಗಿದೆ sir.
Boys and girls separate hostel. ಮೇಲ್ಗಡೆ ಥರ್ಡ್ ಫ್ಲೋರ್ ಇದೆ, ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ.
ಸರ್, ಇಲ್ಲಿ ಯಾವ ಕ್ಲಾಸ್ ಇದಾವೆ ಇಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ?
ಇಲ್ಲಿ ಥರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ತನಕ ಕೆಳಗಿದೆ.
ಹಾ sir,
Fourth, fifth, six, seventh, eighth ಎಲ್ಲ ಮೇಲೆ ಮೇಲೆ ಮೇಲೆ.
ಮೇ ಮೇಲ್ ಫ್ಲೋರ್ ಅಲ್ಲಿ ಇದೆ. ಸರ್, ಇಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಕೂಡ ಮಾಡಿಕೊಂಡಿದ್ದಾರೆ.
ಹೌದು, ಹಾಸ್ಟೆಲ್ ಫೆಸಿಲಿಟಿ ಮಾಡಿ separate boys and girls separate.
ಹ್ಞೂ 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 ಎಷ್ಟು ಮಕ್ಕಳು ಇದ್ದಾರೆ ಸರ್ ಇವಾಗ?
ಈಗ ತರ್ಟಿ ಟೂ.
ತರ್ಟಿ ಟೂ ಮಕ್ಕಳು ಇದ್ದಾರೆ ಪ್ರೆಸೆಂಟ್.
ಹಾ ಹಾ ಹ್ಮ್
ಸರ್, ಅವ್ರಿಗೆ ಊಟ ವಸತಿ ಎಲ್ಲ ವ್ಯವಸ್ಥೆ ಇದೆ?
ಎಲ್ಲ ಇಲ್ಲಿ ಮಾಡ್ಕೊಡ್ತೇವೆ.
ಹ್ಞೂ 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 ಬನ್ನಿ ಸರ್, ಕ್ಲಾಸ್.
ಬನ್ನಿ ಬನ್ನಿ.
ಮೇಡಮ್ ನಮಸ್ತೆ.
ನಮಸ್ತೆ.
Okay madam, fourth time school ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್?
ಹೌದು ಸರ್. ಸರ್ ಟ್ವೆಂಟಿ ಏಟ್ ಜನ ಇದ್ದಾರೆ.
ತಾವೇನು ಸಬ್ಜೆಕ್ಟ್ ಹೇಳಿದ್ರಿ ಮೇಡಮ್?
ಹಾಂ, ಇವೆ ಸರ್.
E V S.
ಎಷ್ಟೇ ವರ್ಷ ಆಯ್ತು ಮೇಡಮ್ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಟೆನ್ ಇಯರ್ಸ್ ಆಯ್ತು.
ಸರಿ ಸರಿ. ಕೆಳಗಡೆ ಸ್ಮಾರ್ಟ್ ಕ್ಲಾಸ್ ಇರೋ ತರ ತಾವು ಏನಾದ್ರು ಸ್ಮಾರ್ಟ್ ಕ್ಲಾಸ್ ಏನೋ ಅರೇಂಜ್ ಮಾಡ್ಕೊಂಡಿದ್ದೀರಾ ಅಲ್ಲಿ?
ಸ್ಮಾರ್ಟ್ ಕ್ಲಾಸ್ ತರ ಇಲ್ಲಿ ಇದೆ ಸರ್.
ಹಾ ಹಾ, ಇದೇ ಇಲ್ಲಿ ತಾವು ಮಾಡ್ತೀರಾ?
ಓಡಿ ಬಂದವನಿಗೆ ಎಷ್ಟೊಂದು ಆಟಗಳ ಸರಣಿಯು, ಬಿದ್ದಾಗ ಎತ್ತುವ ಗೆಳೆಯರೇ ಸ್ನೇಹ, ಇದು ಬಾಲ್ಯದ ನಿಜ ಸಂಪನ್ಮೂಲವು.
ಭೋಜನ ಹಂಚಲು ಖುಷಿಯಲ್ಲಿ ಬೆರೆಯಲು ಜಾತಿ ಮತಗಳ ಭೇದವಿಲ್ಲ.
ಒಂದೇ ತಾಯಿ ಮಕ್ಕಳಂತೆ ನಾವಿಲ್ಲಿ, ನಾಳಿನ ಭರವಸೆ ನಾವೆಲ್ಲ.
ನಮಸ್ತೆ ಸರ್.
ಮೇಡಮ್, ತಮ್ಮ ಹೆಸರು?
ವಿನೀತಾ ಅಂತ.
ಮೇಡಮ್, ಏನ್ ಕ್ಲಾಸ್ ಮಾಡ್ತಿದ್ದಾರೆ ಮಕ್ಕಳಿಗೆ?
ನನ್ನ ಮಕ್ಕಳಿಗೆ ಸೈನ್ಸ್ ಹೇಳ್ತಿದ್ದೆ.
ಓಕೆ ಓಕೆ, ಸೈನ್ಸ್ ಅನ್ನ ಪ್ರಾಕ್ಟಿಕಲ್ ಆಗಿ ಕೂಡ ಮಕ್ಕಳಿಗೆ ಹೇಳ್ಕೊಡ್ತೀರಾ?
ಮಕ್ಕಳಿಗೆ ಪ್ರಾಕ್ಟಿಕಲ್ ಮುಖಾಂತರ ಮತ್ತು ಇದನ್ನ ಹೇಳೋದ್ರ ಮುಖಾಂತರ, ಎರಡರ ಮುಖಾಂತರ ಮಕ್ಕಳನ್ನ ನಾನು ಟೀಚ್ ಮಾಡ್ತಾ ಇದ್ದೆ.
ಎಷ್ಟನೇ ಎಷ್ಟನೇ ಸ್ಟ್ಯಾಂಡರ್ಡ್ ಮೇಡಮ್ ಮಕ್ಕಳಿದು?
Seventh standard.
Seventh standard. ನೋಡಿ ವ್ಯೂವರ್ಸ್, ಎಷ್ಟೊಂದು ಚೆನ್ನಾಗಿ ಸ್ಕೂಲ್ನ ಆಕ್ಟಿವಿಟೀಸ್ ಇದೆ. ಆ, ಬಹಳ ಕಡೆ ಸ್ಕೂಲ್ಗಳಿದಾವೆ, ಬಟ್ ಅಲ್ಲಿ ಅವ್ರು ಹೇಳ್ತಕ್ಕಂತ ಟೀಚಿಂಗ್ ಮೆಥಡೇ ಬೇರೆ. ಇಲ್ಲಿ ನೋಡಿ, ಆ, ಒಂದು ಒಂದು ಮಾಡೆಲ್ ಇಟ್ಟು ಯಾವ ತರ ನೋಡಿ ಮಕ್ಕಳಿಗೆ ಎಷ್ಟೊಂದು ನೀಟಾಗಿ ಕಾನ್ಸೆಪ್ಟ್ ಹೋಗುತ್ತೆ ಅಂತ. ಮೇಡಮ್, ಸ್ವಲ್ಪ ಹೇಳ್ತೀರಾ ಏನು ಅವ್ರಿಗೆ ಏನ್ ಹೇಳ್ತಾ ಇದ್ದೀರಾ ಅಂತ?
ಸರ್, ನಾನು ಇವತ್ತು ಹ್ಯೂಮನ್ ಎಕ್ಸ್ಕ್ರಿಟರಿ ಸಿಸ್ಟಮ್ ಬಗ್ಗೆ ಹೇಳ್ತಾ ಇದ್ದೆ. ಮಾನವನ ವಿಸರ್ಜನಾಂಗ ವ್ಯೂಹದ ಬಗ್ಗೆ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೆ. ಮತ್ತೆ ಮಾಡೆಲ್ ಇಟ್ಕೊಂಡು ಅದ್ರ ಮುಖಾಂತರ ಮಾನವನ ದೇಹದ ಒಂದು ಅಂಗಾಂಗಗಳ ಬಗ್ಗೆ ಮತ್ತು ಇದ್ರ ಬಗ್ಗೆ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೆ.
ಮಕ್ಕಳೇ, ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಮೇಡಮ್ ಕ್ಲಾಸು? ಏನಾದ್ರೂ ಹೇಳಿ ನೋಡೋಣ, ಮೇಡಮ್ ಏನ್ ಕ್ಲಾಸ್ ಮಾಡಿದ್ದಾರೆ ಇವತ್ತು?
Human excretory system all teaching and uh, very uh, parts we all teach.
Very good, very good. Okay, thank you, thank you madam. ತುಂಬಾ ಒಳ್ಳೆ ತರ ಕ್ಲಾಸ್ ಮಾಡ್ತಾ ಇದ್ದೀರಾ. ಸ್ವಲ್ಪ ನಮ್ಮ ಇವ್ರಿಗೆ ಮಾತಾಡೋಣ ಮಕ್ಕಳಿಗೆ. ಓಕೆ, ಏನು ಚೆನ್ನಾಗಿ ಅರ್ಥ ಆಗ್ತದೆ ಕ್ಲಾಸು? ಸೆವೆನ್ ಸ್ಟ್ಯಾಂಡರ್ಡ್ ಅಲ್ಲ ನೀವು? ಮುಂಚೆಯಿಂದ ಇಲ್ಲೇ ಕಲಿತಾ ಇದ್ದೀರಲ್ಲ, ಹೌದಾ? ಓಕೆ ಓಕೆ ಓಕೆ, ಸರಿ. ನೋಡಿ ವಿವರ್ಸ್, ತುಂಬಾ ಚೆನ್ನಾಗಿ ಮೇಡಮ್ ಕ್ಲಾಸ್ ಮಾಡ್ತಾ ಇದ್ದಾರೆ. Okay madam, thank you madam. Class ಮಾಡಿ ಮೇಡಮ್ ತಾವು ಕಂಟಿನ್ಯೂ. ಓಕೆ.
ದಿನ ಮುಗಿಯಿತು ಮನೆ ಕಡೆ ಸಾಗಲು, ಶಿಕ್ಷಕರ ಬಳಿ ನಾವು ನಿಂತೆವು.
ಸಂಕೋಚ ಬಿಟ್ಟು ಕಷ್ಟವ ಹೇಳಲು ಅವರ ಸಲಹೆಯನ್ನು ಕೇಳಿದೆವು.
ಭಯವೇತಕ್ಕೆ ಮಗು, ಪ್ರಯತ್ನ ಮುಖ್ಯ, ಇಂದಿನ ಸೋಲು ನಾಳಿನ ಗೆಲುವು.
ತಾಳ್ಮೆಯಲಿ ಕಲಿ ಮಾರ್ಗದರ್ಶನ, ನಾನು ನಿನ್ನೊಂದಿಗಿರುವೆನು ಮಗುವೇ ನೀನು.
ಪ್ರೀತಿಯ ಮಾತು, ಧೈರ್ಯ ಮಾತು.
ಏನು
Very good afternoon. Good afternoon.
Sir, ಏನು ಕ್ಲಾಸ್ ಇದೆ? ಎಷ್ಟನೇ class?
Tenth tenth standard sir.
Okay okay okay
ನಾವು running S S sir.
okay sir sir ಮಾತಾಡ್ತೀನಿ sir.
Okay okay
Sir ನಮಸ್ತೆ.
ನಮಸ್ತೆ
ಓಕೆ ಸರ್, ಏನು ಸಬ್ಜೆಕ್ಟ್ ಹೇಳ್ತಿದ್ದಾರೆ sir?
Sir, ಇದು ನಾನು ಸೋಷಲ್ ಸೈನ್ಸ್ ಹ್ಯಾಂಡಲ್ ಮಾಡೋದು.
Okay okay sir, first of all ತಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನಮ್ಮ ವ್ಯೂವರ್ಸ್ಗೆ ತಮ್ಮ ಪರಿಚಯ ಮಾಡ್ಕೊಡ್ಬೇಕು ನಾನು.
ಇದೆ. ಓಕೆ, ನನ್ನ ಹೆಸರು ಸಿದ್ದು ದೋಗಳ್ಳಿ ಅಂತ ಹೇಳಿ ಸರ್. ನಾನು ನಾನೊಂದು ಐದು ವರ್ಷದಿಂದ ಇಲ್ಲಿ ಸೋಷಲ್ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಇವಾಗ ಸೋಷಿಯಲ್ ಸೈನ್ಸ್ ಕ್ಲಾಸ್ ಮಾಡ್ತಾ ಇದ್ದಾರೆ ಟೆಂತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳು.
ಹಾಂ, ಸೋಷಲ್ ಸೈನ್ಸ್ ಕ್ಲಾಸ್. ಹಾಂ, ಟೆಂತ್ ಕ್ಲಾಸ್ ಸರ್ ಇದು.
ಓಕೆ ಸರ್, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ನಿಮ್ಮ ಕ್ಲಾಸಲ್ಲಿ?
ಸರ್, ಫಿಫ್ಟೀನ್ ಜನ ಇದ್ದಾರೆ ಮಕ್ಕಳಲ್ಲಿ, ಹದಿನೈದು ಜನ ಮಕ್ಕಳಿದ್ದಾರೆ
ಫಿಫ್ಟೀನ್ ಜನ. ಓಕೆ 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 ಆಮೇಲೆ ಸರ್, ಏನು ಕ್ಲಾಸ್ ಸಿಲೆಬಸ್ ಎಲ್ಲಿವರೆಗೂ ಬಂದಿದೆ ನಿಮ್ದು ಇವಾಗ?
ಸರ್. ನಾರ್ಮಲ್ ಆಗಿ ಇನ್ನೊಂದು ಲೆಸನ್ ಇದೆ ಅಷ್ಟೇ. Over all syllabus complete ಆಗಿದೆ.
okay, ಕಂಪ್ಲೀಟ್ ಆಗೋಕೆ ಬಂದಿದೆ.
ನೆಕ್ಸ್ಟ್ ಇವಾಗ ರಿವಿಷನ್ ಸ್ಟಾರ್ಟ್ ಮಾಡ್ತಾ ಇದ್ವಿ
ಓಕೆ ಓಕೆ ಸರ್, ಮತ್ತೆ ಮಕ್ಕಳಿಗೆ ಏನಾದರೂ ಎಕ್ಸ್ಟ್ರಾ ಕ್ಲಾಸ್ ಆದರೂ ಏನಾದರೂ ಕೊಡ್ತಾ ಇದ್ದೀರಾ?
ಸರ್. ಅದೇ ಇವಾಗ ಎಕ್ಸ್ಟ್ರಾ ಕ್ಲಾಸ್ ಬೇಕೇ ಬೇಕು ಸರ್ ಮಕ್ಕಳಿಗೆ. ಯಾಕೆ ಇಲ್ಲ ಇಲ್ಲ ಒಂದು ಲೆಸನ್ ಆದ ತಕ್ಷಣ ರಿವಿಷನ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡು.
ಇವಾಗ ಇನ್ನೂ ರಿವಿಷನ್ ಸ್ಟಾರ್ಟ್ ಮಾಡಿಲ್ಲ. ಇವತ್ತು ಒಂದು ಲೆಸನ್ ಆದರೆ social science overall complete.
ಹಾಂ, over all complete syllabus ಮುಗಿಯುತ್ತೆ
Sir, ಇದೇನು ಹಾಕಿದ್ರಲ್ಲ ಇಂಡಿಯನ್ ಮ್ಯಾಪು?
ಸರ್. ಓಕೆ, ಇಲ್ಲಿ ನೋಡಿ, ಇವಾಗ ನಾವು ಇವಾಗ India land use and agriculture ಅಂತ ಅಂದ್ರೆ ನಮ್ಮ ಈ ಒಂದು ಲ್ಯಾಂಡ್ ಅಂತಕ್ಕಂಥದ್ದು ನ್ಯಾಚುರಲ್ ರಿಸೋರ್ಸ್, ಇದು ನೈಸರ್ಗಿಕ ಸಂಪನ್ಮೂಲ, ಯಾರು ಬಿಲ್ಟ್ ಮಾಡೋಕ್ಕಾಗಿಲ್ಲ.
ಎಸ್ ಎಸ್ ಹೌದು. ಹೇಳಮ್ಮ, ನಿನ್ನ ಹೆಸರೇನು? ಪ್ರತೀಕ್ಷಾ. ಇಲ್ಲಿ ಲೋಕಲ್ ಏನು ಬೇರೆ ಕಡೆ ಬರ್ತೀರಾ? ಲೋಕಲ್. ಓಕೆ, ಏನೇನು ಕ್ಲಾಸ್ ಮಾಡಿದ್ದಾರೆ ಸರ್ ಇವಾಗ? ತಮ್ಮ ಸ್ವಾತಂತ್ರ್ಯ ಸಂಗ್ರಾಮ. ಓಕೆ, ಎಷ್ಟರಲ್ಲಿ ಇದು ಶುರು ಆಯ್ತು ಗೊತ್ತಾ? ಏಯ್ಟೀನ್ ಫಿಫ್ಟೀನ್ ಸೆವೆಂಟಿ ಸೆವೆಂಟಿ ಹೌದಲ್ಲ? ಎಷ್ಟು?
Eighteen fifty seven.
Okay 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 ಮತ್ತೆ ಯಾವ್ದು ಪಾಠ ಮುಗಿಸಿದ್ದಾರೆ ಸರ್?
Sir,
ಎಲ್ಲಾನು ಆಲ್ಮೋಸ್ಟ್ ಅಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ಪ್ರದೀಪ್, ಯಾವ ಲೋಕಲ್? ಲೋಕಲ್. ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗಿದೆನಾ? ಇಲ್ಲಿ ಹಾಸ್ಟೆಲ್ ಅಲ್ಲಿ ಇರ್ತೀರಾ ಇಲ್ಲ ಲೋಕಲ್ ಮನೆಗೆ ಹೋಗ್ತೀರಾ? ಹಾಸ್ಟೆಲ್ ಯಾರು ಇರೋದು? ಯಾರಲ್ಲಿ ಇದೆ? ಯಾರಿದ್ದಾರೆ? ಏನಿದೆಯಾ? ಚೆನ್ನಾಗಿದೆಯಾ ಸ್ಕೂಲ್ ಹಾಸ್ಟೆಲ್ ಎಲ್ಲ? ಫುಡ್ ಎಲ್ಲ ಚೆನ್ನಾಗಿ ಕೊಡ್ತಾರ? ಓಕೆ, ಆಮೇಲೆ ಏನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನ್ ಕೊಡ್ತಾರೆ? ಹಾ, ಬೆಳಗ್ಗೆ ಡೈಲಿ. ಆಮೇಲೆ ಡಿನ್ನರು ಲಂಚು ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ನಿಮ್ ಟೈಮಿಂಗ್ ಏನಿದೆ? ಇಲ್ಲ ಇಲ್ಲ, ಮಾರ್ನಿಂಗ್ ಸ್ಕೂಲ್ ಬರೋ ಟೈಮಿಂಗ್ ಏನಿದೆ?
Ten to ten
Ten A M.
ten A M to twelve thirty.
ಹಾ ಹಾ, ಈಗ ಅಲ್ಲಿವರೆಗೂ ಬರ್ತೀರಾ, ಹೋಗ್ತಾ ಇರ್ತೀರಾ. ಓಕೆ, ತುಂಬಾ ಒಳ್ಳೆ ಸ್ಟಾಫ್ ಇದೆ, ಸಿಬ್ಬಂದಿಯವರು ಚೆನ್ನಾಗಿ ಇದು ಮಾಡ್ತಾರಲ್ಲ. ಆಟಕ್ಕೆ ಗ್ರೌಂಡ್ ಕೂಡ ಇದೆ. ನಿಮ್ಗೆ ಒಂಥರ ನರ್ವಸ್ ಫೀಲ್ ಆಗ್ತಾ ಇದೆ ಸ್ಕೂಲಲ್ಲಿ? ಟೀಚರ್ ಜೊತೆ ಹೆಂಗ್ ಯಾವ ಫ್ರೆಂಡ್ಲಿ ಆಗಿದ್ದೀರಾ? ಭಯ ಬರುತ್ತಾ ಟೀಚರ್ಸ್ ನೋಡಿದ್ರೆ? ಹ್ಮ್ ಅಯ್ಯೋ ಸರ್ ಬಂದ್ರು, ಆ ಕ್ಲಾಸ್ ಟೀಚರ್ ತುಂಬಾ ಸ್ಟ್ರಿಕ್ಟು, ಈ ಟೀಚರ್ ತುಂಬಾ ಸ್ಟ್ರಿಕ್ಟು ಅಂತ ಆ ತರ ಏನಾದ್ರು ಫೀಲ್ ಇದೆಯಾ? ಏನಿಲ್ಲ, ಫುಲ್ ಆರಾಮಾಗಿ ಟೀಚರ್ ಕ್ಲಾಸ್ ಮಾಡ್ತಾರೆ, ಹೌದಲ್ಲ? ಓಕೆ ಓಕೆ ನೋಡಿ ವ್ಯೂವರ್ಸ್, ಯಾವ ತರ ಮಕ್ಕಳು ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆ, ತುಂಬಾ ಖುಷಿಯಾಗಿದ್ದಾರೆ ಆಕ್ಚುಲಿ. ನೋಡಿ ಅವ್ರ ಮುಖದ ಮೇಲೆ ಆಕ್ಚುಲಿ ಏನಪ್ಪಾ ಅಂತಂದ್ರೆ ಟೆಂತ್ ಎಕ್ಸಾಮ್ ನರ್ವಸ್ ಇಲ್ಲ ಅನ್ನೋ ಫೀಲ್ ಬರ್ತಾ ಇದೆ. ಯಾಕಪ್ಪ ಅಂತಂದ್ರೆ ಆ ತರ ಕ್ಲಾಸ್ ಮಾಡ್ತಾ ಇದ್ದಾರೆ ಸರ್. ನನಗೆ ಮಾತಾಡಕ್ಕೆ, ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಕ್ಕೆ, ಆಮೇಲೆ ತಮ್ಮ ಕ್ಲಾಸ್ ಬಗ್ಗೆ ಕೂಡ ಹೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್. ತುಂಬಾ ಖುಷಿ ಆಯ್ತು ಸರ್.
ನಮಗೂ ಕೂಡ ತುಂಬಾ
ಓಕೆ, ಬನ್ನಿ ಸ್ನೇಹಿತರೆ, ನಮಸ್ತೆ.
ಸರ್, ಆಕ್ಚುಲಿ ಇದು ಕೆಳಗಡೆ ಒಂದು floor, second floor high school section ಇಲ್ಲಿ ಮುಗೀತು, ಹೌದಲ್ಲ ಸರ್?
ಇಲ್ಲಿ ಹಾ ಹಾ ಮೇಲ್ಗಡೆ ಹಾಸ್ಟೆಲ್.
ಮೇಲ್ಗಡೆ ಏನಿದೆ ಅಂತ ಹೇಳಿದ್ರಿ ಸರ್? ಹಾಸ್ಟೆಲ್.
ಹಾ
ಅಟ್ ಪ್ರೆಸೆಂಟ್ ಇವಾಗ ಮಕ್ಕಳು ಇದಾರ ಅಲ್ಲಿ?
ಹಾ ಮಕ್ಕಳು ಇರ್ತಾರೆ.
ಇದ್ದಾರೆ ಸರ್. ಅದನ್ನ ನೋಡ್ಬೋದಾ?
ನೋಡ್ಬೋದು, ಬನ್ನಿ ತೋರಿಸ್ತೀನಿ.
ಬನ್ನಿ ಸರ್. ನೋಡಿ, ಏನು ಏನ್ ಸರ್ ಇದು ರೂಮ್ ಅಲ್ಲಿ ಏನಿದೆ?
ಇದು ಹಾಸ್ಟೆಲ್.
ಓಕೆ ಓಕೆ ಎಷ್ಟು ಎಷ್ಟು ರೂಮ್ಗಳಿದೆ ಸರ್ ಇಲ್ಲಿ?
ಬಾಯ್ಸ್ ಬಾಯ್ಸ್ ಹಾಸ್ಟೆಲ್ ಎರಡು ರೂಮ್ ಇದೆ.
ಹಾಂ, ಓಕೆ Okay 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 ಬನ್ನಿ ಸರ್,
ಒಂದು ಬಾಯ್ಸ್, ಒಂದು girls separate. ಇದು ಬಾಯ್ಸ್.
ಬನ್ನಿ ಸರ್, ತೋರಿಸಿ ಕ್ಲಾಸ್ ರೂಮ್ ಎಲ್ಲ ಯಾವ ಥರ ಇದೆ.
ಬನ್ನಿ, ಬಾಯ್ಸ್ ಬಾಯ್ಸ್ ಹಾಸ್ಟೆಲ್.
ಓಕೆ ಓಕೆ ಸರ್, ಎಷ್ಟು ಎಷ್ಟು ಇದು ಇದಾವೆ, ಪ್ಲಾಟ್ ಇದಾವೆ?
ಪ್ರತಿಯೊಬ್ಬರಿಗೆ ಇವು twenty five twenty five ಹಾ ಟ್ವೆಂಟಿ ಫೈವ್ ಮೀನ್ಸ್ ಒಂದರಲ್ಲಿ ಇಬ್ಬರು, ಫಿಫ್ಟಿ ಮಕ್ಕಳಿಗೆ ಅರೇಂಜ್ಮೆಂಟ್ ಆಗೋ ಥರ ನಾವು ಮಾಡಿದ್ದೇವೆ.
Twenty five ಇದಾವೆ. Twenty five ಮಕ್ಕಳು ಇದಾವೆ ಅಂದ್ರೆ ಫಿಫ್ಟಿ. ಓಕೆ ಓಕೆ
ಈಗ already thirty two thirty four ಹುಡುಗರು ಇದ್ದಾರೆ.
ಅಂದ್ರೆ ಇಲ್ಲಿ ಒಬ್ರು ಅಭ್ಯರ್ಥಿ ಇರ್ತಾರೆ, ಆಮೇಲೆ ಮೇಲ್ಗಡೆ ಒಬ್ರು ವಿದ್ಯಾರ್ಥಿಗಳು.
ಅಲ್ಲಿ ಒಬ್ರು, ಹಾ ಮೇಲ್ಗಡೆ ಒಬ್ರು ಮಕ್ಕಳು ಆಗಿ.
ಸರ್, ಆಮೇಲೆ ಬಂದ್ಬಿಟ್ಟು ಇಲ್ಲಿ ಆ, ಯಾವ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳನ್ನು ಹಾಸ್ಟೆಲ್ ಫೆಸಿಲಿಟಿ ಇದೆ?
ನಾವು ನಮ್ಮಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು ಹಾಸ್ಟೆಲ್ ಇದೆ.
ಹಾ, ಫಸ್ಟ್ ಸ್ಟ್ಯಾಂಡರ್ಡ್.
ಫಸ್ಟು ಹಾ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಮಕ್ಕಳಿದ್ದಾರೆ ನಮ್ಮಲ್ಲಿ.
ಓಕೆ ಓಕೆ ಹಾ ಹಾ
ಮತ್ತೆ ಆಲ್ಮೋಸ್ಟ್ ನಮ್ಮಲ್ಲಿ ಬಹಳ ಬಡವರಿಗಿಂತ ಕಡಿಮೆ ಮಕ್ಕಳು ಬಡತನಕ್ಕಿಂತ, ಯಾಕಂದ್ರೆ ಅವೆಲ್ಲ ಫೀಸ್ ಏನಾದ್ರು ಬಹಳ ನೆಗೋಷಿಯಬಲ್ ಇಲ್ಲ.
ಸರ್, ಇದ್ರದ್ದು ಏನ್ ಫೀಸ್ ಏನಿದೆ ಇದ್ರದ್ದು? ಸ್ಕೂಲ್ ಫೀಸಲ್ಲಿ ಇದೇನೋ ಅಥವಾ?
ಸ್ಕೂಲ್ ಫೀಸ್ ಅಲ್ಲಿ ಎಲ್ಲಿಗಂದ್ರೆ ಸಪ್ರೇಟ್ ಏನಿಲ್ಲ, ಸ್ಕೂಲ್ ಫೀಸ್ ಒಳಗೆ ಅದನ್ನ ಇದು ಮಾಡಿ.
ಓಕೆ ಓಕೆ ಹಾ ಹಾ ಓಕೆ ಸರ್, ಆಮೇಲೆ ಇಲ್ಲಿ ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಾವು ಊಟದ ವ್ಯವಸ್ಥೆ ಏನೇನಿದೆ ಸರ್?
ಊಟದ ವ್ಯವಸ್ಥೆ ನಾವು ಮಾರ್ನಿಂಗ್ ಏಳು ಏಳು ಮಾರ್ನಿಂಗ್ ಏಳುವರೆಗೆ ಅವರಿಗೆ ಟೀ ಕೊಡ್ತೀವಿ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಓಕೆ ಓಕೆ
ಆ, ಎಂಟುವರೆಗೆ ಟಿಫಿನ್ ವ್ಯವಸ್ಥೆ ಇರ್ತದೆ.
ಓಕೆ
ಮತ್ತೆ ಮತ್ತೆ ಇಲ್ಲಿ ಹಾಸ್ಟೆಲ್ ವಾರ್ಡನ್ ಒಬ್ಬರು ಸಪ್ರೇಟ್ ವಾರ್ಡನ್ ಅಂತ ವಾರ್ಡನ್ ಕೂಡ ಇದ್ದಾರೆ.
ವಾರ್ಡನ್ ಮಾಡ್ತಾ ಇದ್ದಾರೆ.
ಹಾ ಅವ್ರು ಆರು ಗಂಟೆಗೆ ಯೋಗ ಮತ್ತೆ ಎಕ್ಸರ್ಸೈಸ್ ಮಾಡ್ತಾರೆ.
ಓಕೆ.
ಏಳುವರೆಗೆ ಟೀ, ಯೋಗ ಯೋಗ ಕೂಡ ಮಾಡ್ತಾರೆ.
ಓಹೋ, ಬೆಳಗ್ಗೆ ಅವ್ರಿಗೆ ಯೋಗ ಕೂಡ ಮಾಡಿಸ್ತೀರಾ ಇಲ್ಲೇ?
ಹಾ ಇಲ್ಲ.
ಮತ್ತೆ ಹೇಳಿ ಸರ್ ಹಾಸ್ಟೆಲ್ ಬಗ್ಗೆ.
ಮತ್ತೆ ನಾವು ಏಳುವರೆಗೆ ಟೀ ಕೊಡ್ತೀವಿ ಸ್ಮಾಲ ಮತ್ತು ಒಂದು ಕಪ್.
ಓಕೆ
ಆಮೇಲೆ eight thirty to nine o'clock tiffin ವ್ಯವಸ್ಥೆ ಇರುತ್ತೆ.
ಓಕೆ
ಆಮೇಲೆ nine thirty to nine class start ಆಗ್ತವೆ. ಟೆನ್ ಓ ಕ್ಲಾಕ್, ಹಾಂ ನೈನ್ ತರ್ಟಿದಿಂದ ಫ್ರೆಶ್ ಸ್ಟಾರ್ಟ್ ಆಗ್ತದೆ.
ನೈನ್ ತರ್ಟಿಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಏನಿದೆ ಸರ್?
ಟೆನ್ ಓ ಕ್ಲಾಕ್ ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗ್ತವೆ. ಅಥವಾ ಮಧ್ಯಾಹ್ನ ಊಟದಷ್ಟೇ ಎರಡು ಚಪಾತಿ ಕೊಡ್ತೀವಿ.
ಓಕೆ
ಮತ್ತೆ ಎರಡು ಒಂಥರ ಪಲ್ಯ ಇರುತ್ತೆ, ಮತ್ತು ಸಾಂಬಾರು, ಅನ್ನ, ಹೊಟ್ಟೆ ತುಂಬ ಊಟ, ಲಿಮಿಟ್ ಇಲ್ಲ
ಓಕೆ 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 ಹಾಂ ಹಾಂ ಅನ್ಲಿಮಿಟೆಡ್.
ಅಲ್ಲಿ. ಮತ್ತೆ ಸಾಯಂಕಾಲ ನಾಲ್ಕೂವರೆಗೆ ನಮ್ಮ ಸ್ಕೂಲ್ ಬಿಡುತ್ತೆ.
ಓಕೆ
ಐದುವರೆಗೆ ಹಾಸ್ಟೆಲ್ ಮಕ್ಕಳಿಗಂತ ಸ್ನ್ಯಾಕ್ಸ್ ಅರೇಂಜ್ಮೆಂಟ್ ಮಾಡಿರ್ತೇವೆ.
ಓಕೆ
ಸ್ನ್ಯಾಕ್ಸ್ ಅಂದ್ರೆ ಚೂಡ ಮಾಡಿರ್ತೀವಿ.
ಓಹೋ, ಡೈಲಿ ಒಂದೊಂದು ಥರ ಇದು ಮಾಡ್ಕೊಡ್ತೀರಾ?
ಒಂದಿನ ಚೂಡ, ಒಂದಿನ ಡೈಲಿ ಒಂದೊಂದ್ ಥರ, ಒಂದಿನ ಚೂಡ ಒಂಥರ, ಒಂದಿನ ಅವಲಕ್ಕಿ, ಒಂದಿನ ಉಪ್ಪಿಟ್ಟು ಸಾಯಂಕಾಲ ಮಾಡ್ತೀವಿ ಅದನ್ನ ಐದುವರೆಗೆ.
ಓಕೆ ಓಕೆ
ಆ ನಂತರ ಏಳು ರಾತ್ರಿ ಏಳುವರೆಗೆ ಊಟ. ಅದು ಊಟ ನಾವು ಬರೀ ಅನ್ನ ಸಾರನ್ನು ಕೊಡೋದು, ಚಪಾತಿ, ಅದ್ರ ಜೊತೆ ಚಪಾತಿ, ಬಾಜಿ ಮತ್ತು ಅನ್ನ ಸಾಂಬಾರು, ಅದು ಹೊಟ್ಟೆ ತುಂಬ ಊಟ ಕೊಡ್ತೀವಿ.
ಹ್ಞೂ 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 ಓಕೆ ಓಕೆ ಬನ್ನಿ. ಆ, ನೋಡಿ ಸ್ನೇಹಿತರೆ, ಆ, ನಾವು ಕೆಳಗಡೆ ಒಂದು ಪ್ರೈಮರಿ ಸೆಕ್ಷನ್ ಕೂಡ ನಾವು ನೋಡಿದ್ವಿ. ಆಮೇಲೆ ಮೇಲ್ಗಡೆ ಬಂದು ಇಲ್ಲಿ ಹೈಸ್ಕೂಲ್ ಸೆಕ್ಷನ್ ಕೂಡ ನೋಡಿದೀವಿ. ಥರ್ಡ್ ಫ್ಲೋರ್ ಅಲ್ಲಿ ಹಾಸ್ಟೆಲ್ ಸೆಕ್ಷನ್ ಮಾಡ್ಕೊಂಡಿದ್ದಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಫೆಸಿಲಿಟಿಯನ್ನ ಮೇಂಟೈನ್ ಮಾಡಿದ್ದಾರೆ.
ಜೊತೆಗೆ ಹಾಸ್ಟೆಲ್ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಆ, ಬೆಳಗ್ಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಕೂಡ ಪ್ರೊವೈಡ್ ಮಾಡ್ತಾರೆ. ಆಮೇಲೆ ಅನ್ಲಿಮಿಟೆಡ್ ಆಗಿ ಎಲ್ಲ ಮಾಡ್ಕೊಡ್ತಾರೆ. ಆಮೇಲೆ ಮಕ್ಕಳು ಇರೋಕೆ, ಆಮೇಲೆ ಎಲ್ಲ ಓದಕ್ಕೆ ಒಟ್ಟ ಡಿಸ್ಟರ್ಬೆನ್ಸ್ ಆಗಲ್ಲ. ಮಕ್ಕಳು ಆರಾಮಾಗಿ ಓದ್ಬೋದು ಬೇರೆ ಸ್ಕೂಲ್ಗಳೆಲ್ಲ ಹೋದ್ರೆ. ಆಮೇಲೆ ಇನ್ನೊಂದು ನಿಮ್ಗೆ ಸ್ಪೆಷಲ್ ಆಗಿ ನಾನು ಮೆನ್ಷನ್ ಮಾಡ್ಲೇಬೇಕು, ಏನಪ್ಪಾ ಅಂತಂದ್ರೆ ಬೇರೆ ಕಡೆ ಹಾಸ್ಟೆಲ್ ಇದೆ ಅಂತ ಆ ತರ ಏನಿಲ್ಲ, ಇಲ್ಲೇ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಫ್ಲೋರ್ ಅಲ್ಲಿ ಕೂಡ ತಮ್ಮ ಮಕ್ಕಳಿಗೆ ಸೆಕ್ಯೂರ್ ಆಗಿ ಅದೇ ತರ ಆ, ಒಂದು ಬೇಜವಾಬ್ದಾರಿತನ ಇಲ್ಲಿ ಗ್ರೌಂಡ್ ಕೂಡ ಇಲ್ಲ, ಆಮೇಲೆ ಬಂದು ಡಿಸ್ಟರ್ಬೆನ್ಸ್ ಇಲ್ಲ, ತುಂಬಾ ಒಳ್ಳೆ ಫೆಸಿಲಿಟಿ ಇದೆ. ತಮ್ಮ ಮಕ್ಕಳನ್ನ ತಾವಿಲ್ಲಿ ಯಾವಾಗ್ಲಾದ್ರೂ ಬಂದು ವಿಸಿಟ್ ಮಾಡ್ಬೋದು. ಬೆಸ್ಟ್ ಒಂದು ಟೀಚಿಂಗ್. ನಾನು ಆಕ್ಚುಲಿ ಕೆಳಗಡೆ ಆ, ತುಂಬಾ ಟೀಚರ್ಸ್ಗಳನ್ನು ಕೂಡ ಮೀಟ್ ಮಾಡಿದೆ. ಒಳ್ಳೆ ತರನಾಗಿ ಇಂಟ್ರಾಕ್ಟ್ ಮಾಡ್ತಾರೆ ಟೀಚರ್ಸು, ಚೆನ್ನಾಗಿ ಕ್ಲಾಸ್ ಮಾಡ್ತಾ ಇದ್ದಾರೆ. ಆಮೇಲೆ ಮಾಡೆಲ್ಗಳನ್ನ ಇಟ್ಟು ಕ್ಲಾಸ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಆ ವಿಡಿಯೋದಲ್ಲಿ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ತಾವೆಲ್ಲರೂ ನೋಡಿ ಯಾವ ತರ ವಿಡಿಯೋ ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ. ಓಕೆ, ನೆಕ್ಸ್ಟ್ ಆಮೇಲೆ ಗ್ರೌಂಡ್ ಕೂಡ ನಾನು ನಿಮ್ಗೆ ಇನ್ನೂ ತೋರಿಸ್ಬೇಕು. ಜೊತೆಗೆ ಬಹಳ ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಪ್ರಿನ್ಸಿಪಾಲ್ ಜೊತೆ ನಾನು ಮಾತಾಡಬೇಕು. ಆ ಅವ್ರ ಬಗ್ಗೆ ಏನು ಈ ಸ್ಕೂಲ್ ಯಾವ ತರ ಬೆಳೆಸ್ಕೊಂಡ್ ಬಂದಿದ್ದಾರೆ. ಅವ್ರದ್ದು ಎಫರ್ಟ್ ತುಂಬಾ ಇದೆ. ಯಾವುದೇ ಒಂದು ಸ್ಕೂಲ್ ಬೆಳಿಬೇಕಂದ್ರೆ ಹಂಗೆ ಮಾಡಕ್ ಸಾಧ್ಯ ಇಲ್ಲ. ತುಂಬಾ ಎಫರ್ಟ್ ಹಾಕಿ ಸ್ಕೂಲ್ನ ಮಾಡಿದ್ದಾರೆ. ಇಲ್ಲಿ ಸಿಬ್ಬಂದಿಗಳು ಕೂಡ ತುಂಬಾ ಚೆನ್ನಾಗಿದ್ದಾರೆ. ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ನಾನು ಮಾತಾಡ್ಬೇಕು. ಬನ್ನಿ ಸ್ನೇಹಿತರೆ, ಮತ್ತೆ ಅಲ್ಲಿ ಅವ್ರ ಜೊತೆ ಸಿಗೋಣ ಅಂತೆ.
ಪ್ರೀತಿಯ ಮಾತು, ಧೈರ್ಯ ಮಾತು
ಮತ್ತೆ ನಾಂದೆಗೆ ಕಾತರವು.